ಬೆಳಿಗ್ಗೆನೇ ದೇವಸ್ಥಾನಕ್ಕೆ ಹೋಗಿದ್ದು. ಹೋಗಿ 8 ಗಂಟೆಗೆ ಹೋಗಿದ್ದು. ಹೋಗಿ ಅರ್ಚಕರಿಲ್ಲ ಅಂತ ತುಂಬ ಲೇಟ್ ಆಯ್ತು, ಅಲ್ಲೇ ಕೂತಿದ್ದು. ತುಂಬ ಕೂತ್ಕೊಂಡು ನಾವೆಲ್ಲ ದೇವಸ್ಥಾನ ಸುತ್ತ ಹೋಗಿ ಅಲ್ಲಿಂದ ಸುಮ್ಮನೆ ಆ ಕಡೆ ಹೋಗಿ ಎಲ್ಲ ಫೋಟೋ ಎಲ್ಲ ಹಿಡಿದು ಸುಮ್ಮನೆ ಅರ್ಚಕರು ಬರೋ ಗಂಟ ಫೋಟೋ ಹಿಡ್ದು ಅಲ್ಲಿ ಕೂತಿದ್ದೆ. ಅಲ್ಲಿಂದ ಅರ್ಚಕರು ಬಂದರು, ಪೂಜೆ ಮಾಡಿ ನಾವು ಅಲ್ಲಿಂದ ಸುತ್ತಮುತ್ತ ಬಿಟ್ಟು ಪ್ರಸಾದ ಎಲ್ಲ ತಿಂದುಬಿಟ್ಟು ಬಂದು ಫೋಟೋ ಎಲ್ಲ ತೆಗೆದುಬಿಟ್ಟು ಒಂದು ಪೂಜೆ ಎಲ್ಲ ಮುಗಿಸಿ ಬಂದು.
ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತು ನಾನೊಂದು YouTube ಚಾನಲ್ ಆನ್ ಮಾಡ್ತಿದ್ದೀನಿ ಗೆಳೆಯರೆ. ಅದರಲ್ಲಿ ಈಗ ಲಾಕ್ಸ್ ಮಾಡಬೇಕಂತ ಇದ್ದೀನಿ. ಹಾಗೆ ನನ್ನ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಪ್ರತಿಯೊಂದು ನೋಟಿಫಿಕೇಷನ್ ನಿಮ್ಮ ವೀಡಿಯೋಗೆ ಬರ್ತದೆ ಗೆಳೆಯರೆ. ನಾನು ಇದೇ ಫಸ್ಟ್ ಲಾಕ್ಸ್ ಮಾಡ್ತಿದ್ದೀನಿ. ಬನ್ನಿ, ಹಾಗೆ ಸಪೋರ್ಟ್ ಮಾಡಿ, ನನಗೆ ತುಂಬ ಮೋಟಿವೇಶನ್ ಆಗುತ್ತೆ ವೀಡಿಯೋ ಮಾಡೋಕ್ಕೆ. ಬನ್ನಿ ಗೆಳೆಯರೆ, ಯಾವ ರೀತಿಯನ್ನು ಮಾಡ್ತೀನಿ. ಫಸ್ಟು ನಾನು ಯಾವ Daily Vlogs ಅಂದರೆ ನಾನು ಲೈಫ್ ಸ್ಟೈಲ್ ಹೇಗೆ ವ್ಲಾಗ್ಸ್ ಮಾಡ್ತೀನಿ ಅಂತ ತಿಳ್ಕೊಬರೋಣ. ಬನ್ನಿ ಗೆಳೆಯರೆ, ಬನ್ನಿ. ನಾನು ಈಗ ನಾನು ತೋಟಕ್ಕೆ ಬಂದಿದ್ದೀನಿ. ಈಗ ಜೋರು ಮಳೆ, ಲಾಕ್ಸ್ ಮಾಡೋಣ ಅಂತ ಈ ಕಡೆ ಬಂದೆ. ಈ ಕಡೆ ತೋಟ ತುಂಬ ಮಳೆ ಆಯ್ತು ಉಂಟು. ನಮ್ಮ ತೋಟ ನೋಡಿ, ಸುತ್ತಮುತ್ತ ನೋಡಿ ಗೆಳೆಯರೆ. ಮೇಲ್ಗಡೆ ಈಗ ಈ ಕಡೆ ಸುತ್ತಮುತ್ತ ನೋಡಿ ಹೇಗಿದೆ ಅಂತ ತುಂಬ ಇದೆ. ಅಂದರೆ ನಾವು ತೋಟ ಒಳಗೆ ಬಂದಿದ್ದು. ಹಾಗೆ ತೋಟ ಬಂದ್ಬಿಟ್ಟು ನಾವು ಹೋಗಿ ಪೂಜೆ ಮಾಡೋಕೆ ಹೋಗೋಣ ಅಂತ ಬಂದ್ವಿ. ಪೂಜೆಗೆ ಹೋಗಿ ಈಗ ಜಸ್ಟ್ ಈಗ ನಾನು ಗಣೇಶ ಚತುರ್ಥಿ ಗಣೇಶ ಕೂರಿಸಿದ್ದಾರೆ ಅಲ್ಲ, ನಾವು ದೇವಸ್ಥಾನದಲ್ಲಿ ಗಣೇಶ ಕೂರಿಸಿದಾಗ ಪೂಜೆ ಮಾಡಿ ಜಸ್ಟ್ ಈಗ ಬಂದುಬಿಟ್ಟು ಈಗ ತೋಟ ರೌಂಡ್ ಹೋಗೋಣ, ಹೋಗ್ಬಿಟ್ಟು ಬರುವ ಅಂತ ಹಂಗೆ ಬಂದಿದ್ದು. ಈಗ ಜಸ್ಟ್ ಹಂಗೆ ವೀಡಿಯೋ ಮಾಡುವ ಅಷ್ಟು ಬೇಗ ಮಳೆ ಬಂದುಬಿಡ್ತು. ಈಗ ಜಸ್ಟ್ ಈಗ ನಾನು ಛತ್ರಿ ಇರಲಿಲ್ಲ ಅಂದರೆ ನಾನು ನಡ್ಕೊಂಡು ಹೋಗ್ತಿದ್ದೆ. ಈಗ ಅಷ್ಟು ಬೇಗ ಛತ್ರಿ ಇತ್ತಾ, ಅಲ್ಲಿಂದ ಅದು ತಗೊಂಡು ಹೀಗೆ ತಗೊಂಡು ಈಗ ಬಂದೆ. ಈಗ ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಯಾವ ರೀತಿ ಈ ಫಸ್ಟ್ ಟೈಮ್ ಮಾಡ್ತಿದ್ದೀನಿ, ಯಾವ ಥರ ಲಾಕ್ಸ್ ಅಂತ ಮಾಡೋ ನನಗೆ ಅಷ್ಟು ಗೊತ್ತಿಲ್ಲ. ಹಾಗೆ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದಷ್ಟು ನನಗೆ ಮೋಟಿವೇಶನ್ ಆಗ್ತದೆ. ಹಾಗೆ ಪ್ರತಿಯೊಂದು ವೀಡಿಯೋಸ್ ನಾನು ಮಾಡ್ಬೋದು, ತುಂಬ ಖುಷಿಯಾಗುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಯಾವ ರೀತಿ ಅಂತ ತಿಳ್ಕೊಳ್ತೀನಿ ಗೆಳೆಯರೆ. ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ತುಂಬ ಮೋಟಿವೇಶನ್ ಆಗುತ್ತೆ. ನೀವು ವೀಡಿಯೋ ಮಾಡುವಾಗ ನಾನು ತುಂಬ ವೀಡಿಯೋಸ್ ಮಾಡ್ಬೋದು. ನೋಡಿ ಫ್ರೆಂಡ್ಸ್ ಯಾವ ರೀತಿ ಅಂತ ತುಂಬ ಜೋರು ಮಳೆ ಬರ್ತಾ ಉಂಟು ನೋಡಿ. ಈಗ ಈ ತೋಟ ತೋರಿಸ್ಕೊಡ್ತೀನಿ ಜಸ್ಟ್ ಆಗಿ.
ನೋಡಿ ನೋಡಿ ಈ ತೋಡು ಉಂಟಲ್ಲ ಸ್ನೇಹಿತರೆ, ಇದೆಲ್ಲ ನೀರು ತುಂಬೋದ್ರೆ ಫುಲ್ಲು ತೋಟ ತುಂಬ ಕರ್ಕೊಂಡು ಹೋಗ್ತದೆ ಈಗ. ಇನ್ನು ಈಗ ತುಂಬ ಕಮ್ಮಿ ಆಗಿರೋದು ಸ್ನೇಹಿತರೆ ಇದಲ್ಲೆಲ್ಲ ತೋಡಲ್ಲಿ ನೀರು. ನೋಡಿ ಜೋರು ಮಳೆ ಬರ್ತಾ ಉಂಟು. ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಎಲ್ಲರೂ ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ, ಈ ಕನ್ನಡಿಗರನ್ನು ಬೆಳೆಸಿ friends. Thank you, bye bye. ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೇನೆ. ಇದು ನನ್ನ First Vlog ಅಂತ. Take care, bye bye friends, next video ಸಿಗ್ತೀನಿ. ನೋಡಿ ಸ್ನೇಹಿತರೆ, ಕಾಫಿ ನೋಡಿ, ತುಂಬ ಕಾಫಿ ಹಣ್ಣಾಗ್ಬಿಟ್ಟು ನೋಡಿ ಸ್ನೇಹಿತರೆ, ಅರ್ಬಿ ಈಗೆಲ್ಲ ಕಾಫಿ ಎಲ್ಲ ಹಣ್ಣಾಯ್ತಾ ಉಂಟು. ತುಂಬ ಸೂಪರಾಗಿ ಕಾಣ್ತಾ ಉಂಟು. ಮಳೆ ಜೋರಾಗಿ ಕಾಫಿ ಎಲ್ಲ ಉದುರ್ತಾ ಉಂಟು ನೋಡಿ. ಈ ಕಡೆ ಈ ಕಾಫಿ ಎಲ್ಲ ಉದುರ್ಬಿಟ್ಟು ಕಾಫಿ ಎಲ್ಲ ಕುಯ್ಬೇಕು ಸ್ನೇಹಿತರೆ. ನೋಡಿ ಸುತ್ತಮುತ್ತ ಮಳೆ ಜೋರಾಗುಂಟು.